ಅರ್ಶಿ ಬರ್ಪಿ ಹೆಂಗೈತೆ?
ಮಸ್ತ್.
ಮಸ್ತಾಯ್ತಲ್ಲ? ಒಂದು ತಿಂದರೆ ಇನ್ನೊಂದು ತಿನ್ನೋ ಅನಿಸ್ತು. ನಾನು ಆಗಲೇ ಎರಡು ಪೀಸ್ ತಿಂದೆ, ಅಪ್ಪ ನಾನು ಎಲ್ಲ.
ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಬರ್ಫಿ.
ಈ ಕಡೆ ಕಟ್ ಮಾಡಿಟ್ಟಿದ್ದಲ್ಲ ಅದೇ ತಕ.
ಹೌದು.
ಈ ಸೈಡ್ ಇಟ್ಟಿದ್ದ ಎರಡು ಅದು. ಹಾಂ, ಅದು ಯಾವುದು?
ದಾರಾರಿ ತೊಡ್ತು.
ಈ ಕಡೆ ಇನ್ನೊಂದು ಸಣ್ಣದಿದ್ದು ನೋಡೋದು ತಕ. ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಬರ್ಫಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬಾ ಹೆಲ್ದಿ, ದೊಡ್ಡವರಿಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಒಂದು ತಿಂದರೆ ಸಾಕು ದಿನಕ್ಕೆ, ತುಂಬ ಶಕ್ತಿ ಕೂಡ ಹೌದು ಇದು. ಇದನ್ನ ಬೆಲ್ಲ ಹಾಕಿ ಮಾಡೋದ್ರಿಂದ ಐರನ್ ಕಂಟೆಂಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನ ಪ್ರತಿನಿತ್ಯ ಒಂದು ತಿಂದರೆ ತುಂಬ ಆರೋಗ್ಯವಾಗಿ ಕೂಡ ಇರ್ಬೋದು. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮೊದಲು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಈಗ ಒಂದು ಬೌಲ್ ಆಗುವಷ್ಟು ಶೇಂಗಾ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ. ಸಿಪ್ಪೆ ಎಲ್ಲ ಓಪನ್ ಆಗಬೇಕು, ಅಲ್ಲಿಯವರೆಗೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇವಾಗ ಶೇಂಗಾ ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ ನೋಡಿ, ಸಿಪ್ಪೆ ಎಲ್ಲ ಓಪನ್ ಆಗ್ತಾ ಇದೆ. ಒಂದು ಎರಡು ನಿಮಿಷ ಹುರ್ಕೊಂಡು ಹಾಗೆ ಬಿಟ್ಬಿಡ್ತೀನಿ ಇದನ್ನ. ಇದೇ ಕಡಾಯಿಯಲ್ಲಿ, ಕಡಾಯಿ ಬಿಸಿ ಇರುತ್ತಲ್ಲ, ಅದು ಆರಿದ ಮೇಲೆ ಸಿಪ್ಪೆ ಎಲ್ಲ ತೆಕ್ಕೋಬೇಕು ನಾವು. ಹುರ್ಕೊಂಡು ಶೇಂಗಾದ ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಎಷ್ಟು ಸಿಪ್ಪೆ ತೆಕ್ಕೊಂಡಿದ್ದಾಯಿತು. ಒಂದ್ಸರಿ ಕೈಯಲ್ಲಿ ತಿಕ್ಕಿದ್ರೂ ಆಗತ್ತೆ, ಇಲ್ಲ ಕುಟ್ಟಾಣಿಯಲ್ಲಿ ಒಂದು ಸ್ವಲ್ಪ ಹಾಕಿ ಹಿಂಗೆ ಉಜ್ಜಿದ್ರೂ ಅದು ಕ್ಲೀನಾಗಿಬಿಡತ್ತೆ. ಚೆನ್ನಾಗಿ ಹುರಿದಿರೋದ್ರಿಂದ ಸಿಪ್ಪೆ ಆರಾಮಾಗಿ ಬಿಟ್ಟೋಗುತ್ತೆ, ಜಾಸ್ತಿ ಕಷ್ಟಪಟ್ಟು ಏನು ತೆಗಿಬೇಕಂತಿರಲ್ಲ. ಆಮೇಲೆ ಇದೆಲ್ಲ ಸಿಪ್ಪೆನ ಒಂಚೂರು ಮೇಲೆ ಕೆಳಗೆ ಮೇಲೆ ಕೆಳಗೆ ಒಂದು ಪ್ಲೇಟಲ್ಲ ಅಥವಾ ಸಾಣಿಗೆಲ್ಲ ಹಾಕ್ಕೊಂಬಿಟ್ಟು ತಿರ್ಸ್ಬಿಟ್ರೆ ಸಿಪ್ಪೆ ಎಲ್ಲ ಹಾರೋಗುತ್ತೆ ಟೊಳ್ಳಿರೋದ್ರಿಂದ. ಆಮೇಲೆ ಶೇಂಗಾ ಸಪ್ರೇಟ್ ಆಗುತ್ತೆ. ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾನ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಇವಾಗ ಒಂದು ಕಪ್ಪಷ್ಟು ಗೇರು ಬೀಜನ ಹುರ್ಕೋತೀನಿ. ಗೋಡಂಬಿ ಕೂಡ ಹುರ್ಕೊಳ್ಳೋಣ. ಒಂದು ಬೌಲಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಹುರ್ಕೊಳ್ತೀನಿ. ಗೋಡಂಬಿ ಕೂಡ ಹುರ್ಕೊಂಡಿದ್ದಾಯಿತು, ಗರಿ ಗರಿಯಾಗಿದೆ. ಇದನ್ನು ಕೂಡ ಎತ್ತಿಟ್ಕೊಳ್ಳೋಣ. ಒಂದು ಕಪ್ಪಷ್ಟು ಬಾದಾಮಿ ಹಾಕ್ಕೊಂಡು ಇದನ್ನು ಕೂಡ ಹುರ್ಕೊಳ್ಳೋಣ.
ಇವಾಗ ಬಾದಾಮಿ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ ನೋಡಿ, ಎಲ್ಲ ಕಲರ್ ಚೇಂಜ್ ಆಗಿದೆ. ಉರಿ ತೆಕ್ಕೊಂಬಿಡೋಣ, ತಣ್ಣಗಾಗಲಿ ಇದು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಅದರಲ್ಲಿ ನಾನು ಬಾದಾಮಿ ಮತ್ತು ಗೋಡಂಬಿಯನ್ನು ಹುರ್ಕೊಂಡು ಇಟ್ಕೊಂಡಿರೋದನ್ನು ಹಾಕ್ಕೊಂಡು ಸ್ವಲ್ಪ ತರಿ ತರಿ ಮಾಡ್ಕೊಳ್ತೀನಿ. ಬಾದಾಮಿ ಗೋಡಂಬಿ ಜೊತೆಗೆ ಹುರಿದಿಟ್ಕೊಂಡಂಥ ಶೇಂಗಾ ಇವು ಮೂರನ್ನು ಹಾಕ್ಕೊಳ್ತೀನಿ. ಕಲ್ಲಲ್ಲಿ ಕುಟ್ಟಿನೂ ಪೌಡ್ರ್ ಮಾಡ್ಕೋಬೋದು, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಒಂದು ರೌಂಡ್ ತಿರ್ಸ್ಕೊಳ್ತೀನಿ ಅಷ್ಟೆ. ಈ ರೀತಿ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹುರ್ಕೊಳ್ತೀನಿ. ಸ್ವಲ್ಪ ಹುರ್ಕೊಂಡು ಮಾಡಿದ್ರೆ ಒಂದು ತಿಂಗಳುಗಳ ಕಾಲ ಇಟ್ಕೊಂಡ್ರು ಬರ್ಫಿ ಕೆಡಲ್ಲ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಕಂದು ಬಣ್ಣಕ್ಕೆ ತಿರುಗಲಿ. ಈ ರೀತಿ ಹುರ್ಕೊಂಡು ಮಾಡೋದ್ರಿಂದ ಜಾಸ್ತಿ ದಿನ ಇಟ್ಕೋಬೋದು, ಕೆಡಲ್ಲ, ಮತ್ತು ಒಂಥರ ಹಸಿ ವಾಸನೆ ಥರ ಉಳಿಯಲ್ಲ, ಟೇಸ್ಟ್ ಇನ್ನೂ ಜಾಸ್ತಿನೇ ಬರುತ್ತೆ. ಹಸಿದು ಮಾಡ್ಬೋದು. ಇವಾಗ ನೋಡಿ, ಕಾಯಿ ತುರಿನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇದು ಬ್ರೌನ್ ಕಲರ್ಗೆ ತಿರುಗಿದೆ. ಇವಾಗ ಉರಿ ತೆಕ್ಕೊಂಬಿಡೋಣ. ಸ್ವಲ್ಪ ಹೊತ್ತಿದು ಕಡಾಯಿಲೇ ಇರಲಿ, ಬೆಚ್ಚಗಿದೆ ಎಲ್ಲ, ಇದು ಬಿಸಿ ಬಿಸಿ ಇರುತ್ತಲ್ಲ, ಅದರಲ್ಲಿ ನಾನು ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ಇದಕ್ಕೆ ಮೂರು ಏಲಕ್ಕಿ ಹಾಕ್ಕೊಳ್ತೀನಿ ಸಿಪ್ಪೆ ಸಮೇತ. ಇದು ಒಂದು ರೌಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ತರಿ ತರಿ ಮಾಡ್ಕೊಳ್ತೀನಿ. ಏಲಕ್ಕಿ ಹಾಕಿರೋದ್ರಿಂದ ಒಳ್ಳೆ ಘಮಘಮ ಅಂತ ಪರಿಮಳ ಬರ್ತಾ ಇದೆ. ಇವಾಗ ಯಾವ ಬೌಲಲ್ಲಿ ನಾನು ಕಾಯಿ ತುರಿ ತಗೊಂಡಿದ್ದೀನೋ ಅದೇ ಬೌಲಲ್ಲೇ ಎರಡರಷ್ಟು ಬೆಲ್ಲ ತಗೊಳ್ತಾ ಇದ್ದೀನಿ. ಇದರಲ್ಲಿ ಎರಡರಷ್ಟು ಕಾಯಿ ತುರಿ ತಗೊಂಡಿದ್ದೆ, ಬೆಲ್ಲ ಕೂಡ ಎರಡು ತಗೊಳ್ತಾ ಇದ್ದೀನಿ. ಹಾಗೆ ಯಾಕಂದರೆ ಇದಕ್ಕೆ ಗೋಡಂಬಿ ಇದೇ ಬೌಲಲ್ಲಿ ಒಂದು ಬೌಲಷ್ಟು ತಗೊಂಡಿದ್ದೆ. ನಂತರ ಶೇಂಗಾ ಕೂಡ ಇದರಲ್ಲಿ ಒಂದು, ಬಾದಾಮಿ ಕೂಡ ಇದರಲ್ಲಿ ಒಂದರಷ್ಟು ತಗೊಂಡಿದ್ದೀನಿ. ಅದಕ್ಕೋಸ್ಕರ ಎರಡರಷ್ಟು ಬೆಲ್ಲ ತಗೊಳ್ತೀನಿ. ಆಮೇಲೆ ಇದರಲ್ಲಿ ಅರ್ಧದಷ್ಟು ಸಕ್ಕರೆ ಹಾಕ್ಕೊಳ್ತೀನಿ, ಯಾಕೆಂದರೆ ಚೆನ್ನಾಗಿ ಪಾಕ ಬರಬೇಕು. ನಾನಿಲ್ಲಿ ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಬೆಲ್ಲ ಇದೆಯೋ ಆ ಬೆಲ್ಲ ಹಾಕಿ ಮಾಡ್ಬೋದು.
ಒಂದು ಬೌಲ್ ಬೆಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಇನ್ನೊಂದು ಬೌಲ್ ಬೆಲ್ಲ ಹಾಕ್ಕೊಳ್ತೀನಿ. ಹಾಗೆ ಅರ್ಧ ಸಕ್ಕರೆ ಹಾಕ್ಕೊಳ್ತೀನಿ. ಜೋನಿ ಬೆಲ್ಲ ಕೆಲವೊಮ್ಮೆ ಪಾಕ ಬರಲ್ಲ, ಪಾಕ ಬಂದಿಲ್ಲ ಅಂದರೆ ಬರ್ಫಿ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಬೆಲ್ಲದ ಜೊತೆಗೆ ಸಕ್ಕರೆನೂ ಕೂಡ ಸೇರಿಸಿ ಹಾಕಿದ್ರೆ ಒಳ್ಳೆ ಪಾಕ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಬೆಲ್ಲ ಪಾಕ ಬರಲ್ಲ, ಕೆಲವೊಂದು ಬೆಲ್ಲ ತುಂಬ ಚೆನ್ನಾಗಿ ಪಾಕ ಬರುತ್ತೆ. ಅದು ನಮಗೆ ಮೊದಲೇ ಗೊತ್ತಾಗಲ್ಲ ಪಾಕ ಬರುತ್ತೋ ಇಲ್ವೋ ಅಂತೇಳಿ. ಈ ಬೆಲ್ಲ ಅಷ್ಟು ಚೆನ್ನಾಗಿ ಪಾಕ ಬರಲ್ಲ, ಅದಕ್ಕೋಸ್ಕರ ಸಕ್ಕರೆ ಹಾಕ್ತೀನಿ ನಾನು ಇದಕ್ಕೆ.
ಬೆಲ್ಲಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇವಾಗ ಬೆಲ್ಲಕ್ಕೆ ನಾನಿಲ್ಲಿ ಎರಡು ಚಮಚದಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಮೂರು ಚಮಚ ಬೇಕಾದರೂ ಹಾಕ್ಕೋಬೋದು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಚಮಚ ಹಾಕ್ಕೊಂಬಿಡೋಣ. ಇದು ಚೆನ್ನಾಗಿ ಕುದಿ ಕುದಿ ಬಂದು ಪಾಕ ಬರಲಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಉರಿನ. ಇಲ್ಲಿ ಪಾಕ ರೆಡಿ ಆಗಲಿ. ಪಾಕ ರೆಡಿ ಆಗೋವರೆಗೆ ನಾವು ಒಂದು ಬೌಲಷ್ಟು ಬಿಳೆ ಎಳ್ಳನ್ನು ಕೂಡ ಹುರ್ಕೊಳ್ಳೋಣ. ಬಿಳೆ ಎಳ್ಳನ್ನು ಕೂಡ ಇವಾಗ ಸ್ವಲ್ಪ ಹುರ್ಕೋತೀನಿ, ಕಲರ್ ಚೇಂಜ್ ಆಗೋವರೆಗೆ. ಎಲ್ಲವೂ ನಾನು ಒಂದು ಒಂದು ಪ್ರಮಾಣದಲ್ಲಿ ತಕ್ಕೊಂಡಿದ್ದೀನಿ. ಇದನ್ನು ಎಳ್ಳು ಒಂದು ತಕ್ಕೊಂಡಿದ್ದೀನಿ ಒಂದು ಬೌಲಷ್ಟು, ಗೋಡಂಬಿ ಒಂದು ಬೌಲಷ್ಟು ತಕ್ಕೊಂಡಿದ್ದೀನಿ, ಬಾದಾಮಿ ಒಂದು ಬೌಲಷ್ಟು ತಕ್ಕೊಂಡಿದ್ದೀನಿ, ಹಾಗೆಯೇ ಶೇಂಗವನ್ನು ಒಂದು ಬೌಲಷ್ಟು ತಕ್ಕೊಂಡಿದ್ದೀನಿ. ಎಲ್ಲವನ್ನು ಹುರ್ಕೊಂಡಾದ ನಂತರ ಪಾಕ ಮಾಡೋದಕ್ಕೆ ನಾನು ಎರಡು ಬೌಲಷ್ಟು ಬೆಲ್ಲ ತಕ್ಕೊಂಡಿದ್ದೀನಿ. ಹಾಗೆಯೇ ಕಾಯಿ ತುರಿಯನ್ನು ಎರಡು ಬೌಲಷ್ಟು ತಕ್ಕೊಂಡಿದ್ದೀನಿ. ನಂತರ ಸಕ್ಕರೆನ ಅರ್ಧ ಬೌಲಷ್ಟು ತಕ್ಕೊಳ್ತೀನಿ. ನಂತರ ಮೂರು ಏಲಕ್ಕಿಯನ್ನು ತಗೊಂಡಿದ್ದೀನಿ. ಹಾಗೆ ಮೂರು ಚಮಚದಷ್ಟು ತುಪ್ಪ, ಎರಡೇ ಎರಡು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಯಾವುದೇ ಸ್ವೀಟ್ ಮಾಡುವಾಗ್ಲೂ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಆಗತ್ತೆ.
ಇವಾಗ ಎಳ್ಳನ್ನು ಹುರ್ಕೊಂಡಿದ್ದಾಗಿದೆ, ಉರಿ ತೆಕ್ಕೊಂಬಿಡೋಣ. ನೋಡಿ, ಎಳ್ಳು ಕಲರ್ ಚೇಂಜ್ ಆಗಿದೆ, ಹಾಗೆ ದಪ್ಪ ದಪ್ಪ ಆಗಿದೆ ಇದು. ಇವಾಗ ಉರಿ ತೆಕ್ಕೊಂಬಿಡೋಣ. ಹಾಗೆ ಈ ಕಡೆ ನೋಡಿ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ ಬೆಲ್ಲ. ಅರ್ಧ ಬೌಲಷ್ಟು ಸಕ್ಕರೆನ ಸೇರಿಸ್ಕೊಳ್ತಿದ್ದೆ.
ಇವಾಗ ಬೆಲ್ಲ ಚೆನ್ನಾಗಿ ಕುದಿ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಸಕ್ಕರೆನ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಂಡಾದ ನಂತರ ಇದು ಪಾಕ ಬರೋವರೆಗೆ ನಾವು ಈ ರೀತಿ ಕೈ ಆಡಿಸ್ತಾ ಇರಬೇಕಾಗತ್ತೆ.
ಪಾಕ ಬರೋದಕ್ಕೆ ರೆಡಿಯಾಗಿದೆ. ನಮಗೆ ಇದು ಪಾಕ ಬಂತೋ ಇಲ್ವೋ ಅಂತ ಗೊತ್ತಾಗಿಲ್ಲ ಅಂತಂದರೆ ಯಾವ ರೀತಿ ನೋಡಬೇಕಪ್ಪ ಅಂತ ತೋರಿಸ್ತೀನಿ. ಕೈ ಬೆರಳಲ್ಲೂ ಮುಟ್ಟಿ ನೋಡ್ಬೋದು. ಇವಾಗ ಹೊಸದಾಗೆಲ್ಲ ನಾವು ಪಾಕ ಮಾಡುವಾಗ ಅಂಟು ಬಂತ ಅಂತ ಕೈಯಲ್ಲಿ ಮುಟ್ಟಿದ್ರು ಕೆಲವೊಮ್ಮೆ ಗೊತ್ತಾಗಲ್ಲ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ಬೌಲಿಗೆ ಹಾಕೋಣ. ಈ ರೀತಿ ಹರಡ್ಕೊಂಡ್ರೆ ಅದು ಪಾಕ ಬಂದಿಲ್ಲ ಅಂತೇಳಿ. ಒಂದೇ ಕಡೆ ಮುದ್ದೆ ಆಗಿ ಬಂದರೆ ಪಾಕ ಬಂದಿದೆ ಅಂತೇಳಿ. ಒಂದೇ ಕಡೆ ಅದು ನೋಡಿ ಇದು ಹರಡ್ತಾ ಇದೆ, ಇನ್ನೊಂದು ಸ್ವಲ್ಪ ಪಾಕ ಬರಬೇಕು. ಮುದ್ದೆ ಆಗಿ ಬಂತು ಅಂದರೆ ಪಾಕ ಬಂದಿದೆ ಅಂತ. ಈಗ ಹೊಸದಾಗಿ ಮಾಡೋರಿಗೆಲ್ಲ ಈ ರೀತಿ ಮಾಡಿ ನೋಡಿಕೊಂಡ್ರೆ ಪಾಕ ಗೊತ್ತಾಗತ್ತೆ. ಯಾವಾಗೂ ಮಾಡೋರಿಗಾದರೆ ಈ ರೀತಿಯಾಗಿ ಪಾಕ ನೋಡಿದ್ರು ಗೊತ್ತಾಗತ್ತೆ, ಅಂಟಂಟು ಬಂದು. ಪಾಕ ಬರೋವರೆಗೆ ನಾವೊಂದು ಪ್ಲೇಟಿಗೆ ತುಪ್ಪ ಸವರ್ಕೊಂಬಿಡೋಣ. ಪ್ಲೇಟ್ ರೆಡಿ ಮಾಡಿ ಇಟ್ಕೊಂಬಿಡೋಣ. ಇವಾಗ ಸಕ್ಕರೆ ಹಾಕಿದ್ಮೇಲೆ ನೋಡಿ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಇವಾಗ ಪಾಕ ಬಂತ ಅಂತ ನೋಡುವ ನಾವು. ನೋಡಿ ಇವಾಗ ಹಾಕಿದಾಗ ಮುದ್ದೆ ಮುದ್ದೆ ಆಗ್ತಾ ಇದೆ ಈ ಥರ. ಈಗ ನಾವೀಗ ಕಾಯಿ ತುರಿ ಸೇರಿಸ್ಕೊಳ್ಳೋಣ. ಪಾಕ ಬಂದಿದೆ, ಈಗ ಕೊಬ್ಬರಿ ಹಾಕೋಣ. ಹಾಗೆ ಇಲ್ಲಿ ಗೋಡಂಬಿ, ಶೇಂಗಾ ಮತ್ತು ಬಾದಾಮಿ ಎಲ್ಲ ನಾವು ಮಿಕ್ಸಿ ಜಾರಲ್ಲಿ ತರಿ ತರಿ ಮಾಡ್ಕೊಂಡಿದ್ವಲ್ಲ, ಅದನ್ನೂ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಎಳ್ಳು ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನೋಡಿ, ತಳ ಬಿಡ್ತಾ ಇದೆ ಇದು. ಈ ರೀತಿ ತಳ ಬಿಡಬೇಕು ಮತ್ತು ಸೌಟಿಗೂ ಕೂಡ ಹಿಡ್ಕೋಬಾರ್ದು, ಬಿಡಬೇಕು. ಅದಾದಮೇಲೆ ಎಲ್ಲ ಒಂದಾಗಿ ಬರ್ತಾ ಇದೆ. ಇದು ನಮಗೆ ಗೊತ್ತಾಗಬೇಕು ಅಂತಂದರೆ ನಾವು ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟು ಉಂಡೆ ಕಟ್ಟರೆ ಗೊತ್ತಾಗತ್ತೆ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ, ಒಂಚೂರು ಆರಲಿ. ನೋಡಿ, ಇವಾಗ ಈ ರೀತಿ ಉಂಡೆ ಕಟ್ಟೋಕೆ ಬರ್ತಾ ಇದೆ. ಈ ರೀತಿ ಉಂಡೆನಾದರೂ ಮಾಡ್ಕೋಬೋದು ನಾವು, ಬರ್ಪಿನಾದರೂ ಮಾಡ್ಕೋಬೋದು. ಇವಾಗ ಒಂದೆರಡು ನಿಮಿಷ ಆಗಿದೆ, ತೆಕ್ಕೊಳ್ಳೋಣ. ನೋಡಿ, ಇವಾಗ ತಳ ಬಿಟ್ಕೊಂಡು ಬಂದಿದೆ. ಹಾಗೆಯೇ ಎಲ್ಲ ಮುದ್ದೆ ಆಗ್ತಾ ಬರ್ತಾ ಇದೆ. ಎಲ್ಲ ಒಂದೇ ಕಡೆ ಈ ರೀತಿ ಮುದ್ದೆ ಮುದ್ದೆ ಥರ ಬರ್ತಾ ಇದೆ. ತಳ ಕೂಡ ಬಿಟ್ಟಿದೆ ನೋಡಿ ಈ ಥರ. ಈಗ ಇದನ್ನು ತುಪ್ಪ ಸವರಿರೋ ಪ್ಲೇಟಿಗೆ ಸುರ್ಕೊಳ್ಳೋಣ. ಇವಾಗ ತುಪ್ಪ ಸವರಿರುವಂಥ ಪ್ಲೇಟಿಗೆ ಇದನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ದಪ್ಪನೇ ಇರಲಿ ಇದು, ತೆಳುವು ಮಾಡ್ಕೊಳ್ಳೋದು ಬೇಡ. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ತುಪ್ಪ ಸವರಿದಂಥ ಚಾಕು ಅಥವಾ ದೋಸೆ ಕಾವಲಿಯಲ್ಲಿ ಕಟ್ ಮಾಡೋಣ. ಇದನ್ನ ನೀವು ಬೇಕಾದ ಆಕಾರಕ್ಕೆ ಕಟ್ ಮಾಡ್ಕೋಬೋದು. ನೋಡಿ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವೊಮ್ಮೆ ಟ್ರೈ ಮಾಡಿ. ಒಂದು ಸರಿ ಮಾಡಿದ್ರೆ ನೀವು ಮತ್ತೆ ಮತ್ತೆ ಮಾಡ್ತಿರ್ತೀರ, ಅಷ್ಟು ಒಳ್ಳೆ ಟೇಸ್ಟ್ ಇದೆ ಇದು.
ನಾವು ಈ ಬರ್ಫಿ ಮಾಡೋದಕ್ಕೆ ಬಾದಾಮಿಯನ್ನು ಹಾಕಿರ್ತೀವಿ. ಬಾದಾಮಿಯಲ್ಲಿ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ ಮತ್ತು ಫಾಸ್ಫರಸ್ ಇರುತ್ತೆ. ಇದು ಮೂಳೆಗಳನ್ನು ಗಟ್ಟಿಯಾಗಿಸೋದ್ರಲ್ಲಿ ಸಹಾಯ ಮಾಡುತ್ತೆ. ಕ್ಯಾಲ್ಶಿಯಮನ್ನು ತಿನ್ನೋದ್ರಿಂದ ಮೂಳೆಗಳು ಗಟ್ಟಿಯಾಗತ್ತೆ ಅಲ್ವಾ. ಗೋಡಂಬಿಯಲ್ಲೂ ಕೂಡ ಮ್ಯಾಗ್ನೀಷಿಯಂ, ಫಾಸ್ಫರಸ್ ಮತ್ತು ಕಾಪರ್ ಇರುತ್ತೆ. ಇದು ಕೂಡ ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಕಡಲೆ ಬೀಜ, ಕಡಲೆ ಬೀಜದಲ್ಲಿ ಕ್ಯಾಲ್ಶಿಯಂ ಹೇರಳವಾಗಿರುತ್ತೆ. ಹಾಗೆ ಎಳ್ಳು, ಬಿಳೆ ಎಳ್ಳಲ್ಲೂ ಕೂಡ ಕ್ಯಾಲ್ಶಿಯಂ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲವೂ ಕೂಡ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಕೀಲುಗಳಿಗೆ ಎಲ್ಲ ತುಂಬಾ ಒಳ್ಳೆಯದು. ಇದನ್ನು ನೀವು ಪ್ರತಿನಿತ್ಯ ತಿನ್ನೋದ್ರಿಂದ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಜೊತೆಗೆ ಬೆನ್ನು ನೋವು, ಗಂಟು ನೋವು ಇವೆಲ್ಲ ಬರೋದಿಲ್ಲ. ಬೆಲ್ಲ ಕೂಡ ಹಾಕಿರ್ತೀವಿ, ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಇವೆಲ್ಲವನ್ನು ನಾವು ಬಳಸಿರ್ತೀವಿ, ತೆಂಗಿನಕಾಯಿನ ಬಳಸಿರ್ತೀವಿ. ಎಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬಾ ಉತ್ತಮವಾದಂಥದ್ದು. ಇವತ್ತು ನಾನು ಮಾಡಿರುವಂಥ ಈ ಆರೋಗ್ಯಕರವಾದಂಥ ಬರ್ಫಿಯನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಒಂದು ತಿನ್ನಿ ಇದನ್ನ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.